ಪಿಲಾಂಕ ಧೂಮ ಮೈಸೂರು ಶೇರೆ ಮೈಸೂರು ದಾವಡಿಯಿಂದ ಒಳ್ಳೆ ಅಕ್ಕಿ ಆಡ್ತು. ಅಲ್ಟಿಮೇಟ್ ಇದು, ಭಾಳ ಹೆಸರುವಾಸಿಯಾದಂತಹ ಅಕ್ಕಿ.
ವಸೀಮ್ ಅಂಡ್ ಮೊಹಮ್ಮದ್ ಇವರು ದಾಬ್ಡಿಗೆ ರೆಫ್ರಿಯಾಗಿ ಬಂದಂಥ ನಮ್ಮ ಅಮೀನ್ ಅವರು ಹಾಗೆ ನಮ್ಮ ಆಸಿಫ್ ಅವರು ಸಹ 12.5 ಗಂಟೆ ಅಕ್ಕಿ ವೀಕ್ಷಣೆನ ಮಾಡಿ ಅಕ್ಕಿನ ಆಟದ ಒಂದು ಮಜಾ ತಗೊಂಡಿದ್ದಾರೆ. ಒಂದು ಒಳ್ಳೆ ರೆಫ್ರಿ ಕಾರ್ಯನ ನಿರ್ವಹಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಮಿಟಿಯವರಿಂದ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದೀವಿ.
सलीम भाई ऑन करो।
एकला दा, एकला दा रो शफी।
सलीम भाई ऑन करो।
हाँ।
ವಿಡಿಯೋ.
हाँ हाँ।
ಇವತ್ತು 12 ಗಂಟೆ 31 ನಿಮಿಷ ಅಕ್ಕಿ ಆಡಿದೆ. ನಮ್ಮ ರೆಫ್ರಿಯಾಗಿ ಬಂದಿದ್ದ ನಮ್ಮ ಅಮೀನ್ ಅವರು ಸಹ ಆಗಿರ್ಬೋದು, ಹಾಗೆ ನಮ್ಮ ಆಸಿಫ್ ಅವರು ಆಗಿರ್ಬೋದು, ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಶೇರ್ ಎ ಮೈಸೂರು ಲಾಫ್ಟ್ ವಸೀಂ ಮೊಹಮ್ಮದ್ ಇವತ್ತು ಬೆಳಗ್ಗೆ 6 ಗಂಟೆ 20 ನಿಮಿಷಕ್ಕೆ ಅಕ್ಕಿ ಬಿಟ್ಟಿದ್ರು. ಸಂಜೆ 6 ಗಂಟೆ 53 ನಿಮಿಷಕ್ಕೆ ಅಕ್ಕಿ ಫಿನಿಶಿಂಗ್ ಮಾಡಿದೆ. ಟೋಟಲ್ 12 ಗಂಟೆ 33 ನಿಮಿಷ ಆಡಿದೆ ಅಕ್ಕಿ. ಅಕ್ಕಿ ತುಂಬ ಚೆನ್ನಾಗಿ ಆಡಿದೆ. ಬೆಳಗಿಂದ ನೋಡಿದ್ದೀನಿ, 12.5 ಗಂಟೆ ಉಡಾನ್ ನೋಡಿದ್ದೀನಿ. ಬೆಳಗಿಂದ ಸೂಪರಾಗಿ ಅಕ್ಕಿ ಆಗಿ ಆಡಿದೆ. ಪಲ್ಲಾದಾದಿರಲಿ ಏನಾದಿರಲಿ ತುಂಬ ಚೆನ್ನಾಗಿ ಆಡಿದೆ. ಇದು ಇನ್ನೊಂದು ಮಾತು ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ಈ ಹೆಣ್ಣು ಈ ವರ್ಷ ಎಲ್ಲರೂ ಮೂರು ಸಲ ಇದು ಮಾಡಿದ್ರೆ, ಹ್ಯಾಟ್ರಿಕ್ ಮಾಡಿದ್ರೆ ಹ್ಯಾಟ್ರಿಕ್ ಹೀರೋ ಅಂತಾರೆ. ಈ ಹೆಣ್ಗೆ ಹ್ಯಾಟ್ರಿಕ್ ಹೀರೋಯಿನ್ ಅಂತ ಹೇಳ್ಬೇಕು ನಾವು. ಯಾಕಂದ್ರೆ ಈ ವರ್ಷ ಮೂರು ರೌಂಡ್ಗೆ ಈ ಅಕ್ಕಿ ಬಿಟ್ಟಿದ್ರು. ಫಸ್ಟ್ ರೌಂಡ್ 11 ಗಂಟೆ 53 ನಿಮಿಷ ಆಡ್ತು ಇದಕ್ಕಿ. ಸೆಕೆಂಡ್ ರೌಂಡ್ಗೆ ಇದೇ ಅಕ್ಕಿ 12 ಗಂಟೆ 22 ನಿಮಿಷ ಆಡ್ತು. ತಿರ್ಗಾ ಇವತ್ತು ಮೂರನೇ ರೌಂಡ್ಗೆ ಅಕ್ಕಿ ಬಿಟ್ಟಿದ್ರು ಇವರು. 12 ಗಂಟೆ 33 ನಿಮಿಷ ಆಡಿದೆ ಅಕ್ಕಿ. ಒಂದಿಂದ ಒಂದು ರೈಸ್ ಮಾಡ್ಕೊಂಡು ಹೋಗಿದೆ ಅಕ್ಕಿ. ಇದು ಹೇಳ್ಬೇಕಾದ್ರೆ ಮೈಸೂರಿಗೆ ಒಂದು ಒಳ್ಳೆ ಹೆಸರು ತಂದು ಕೊಟ್ಟಿದೆ ಇದು ಬರ್ಡ್. ನಾನು ನೋಡಂಗೆ ಒಂದು ವರ್ಷಗೆ ಹ್ಯಾಟ್ರಿಕ್ ಆಗಿ 10 ಗಂಟೆ ಮೇಲೆ ಆಡಿರೋದು ಅಕ್ಕಿ. ಇದು ಒಂದು ಅಕ್ಕಿ ನಾವು ನೋಡಿದ್ದೀನಿ, ಮೂರು ರೌಂಡ್ ಕೌಂಟಿಗೆ ಬಂದಿದೆ. ತುಂಬಾ ಚೆನ್ನಾಗಿ ಅಕ್ಕಿ ಆಡಿದೆ. ಮೈಸೂರಿಗೆ ಒಂದು ಒಳ್ಳೆ ಹೆಸರು ತಂದುಕೊಟ್ಟಿದೆ. ತುಂಬಾ ಗ್ರೇಟ್ ಬರ್ಡ್ ಇವ್ರು ಬಿಟ್ಟಿದ್ರು ಮೊಹಮ್ಮದ್ ಅವರು. ಅವ್ರ ಟೀಮ್ಗೆ ಎಲ್ಲ ನಾವು ಶುಭಾಶಯಗಳು ಹೇಳ್ತೀವಿ ಸರ್.
ಮತ್ತು ನೋಡಿ, ಇವರು ಬೆಳಗ್ಗೆನೆ 6:24ಕ್ಕೇನೋ ಅಕ್ಕಿ ಸೀಲೊತ್ತಿ ಬಿಡ್ತಾ ಇದ್ದಾರೆ 6 ಗಂಟೆಗೆ. ಒಳ್ಳೆ ಅಕ್ಕಿ ನೋಡಿ, ಸೀಲು, ಪಿಲಾಂಕ, ಧೂಮ.
6 ಗಂಟೆ 19
ಈ ಅಕ್ಕಿ ಪೂರ್ತಿ ವಿಡಿಯೋ ನೋಡಿ, ಯಾಕಂದರೆ ಇದರಲ್ಲಿ ಫುಲ್ಲು ಆಡಿರೋದು ಅಷ್ಟು ಡೀಟೇಲ್ಸ್ ಆಗಿ ಇದೆ. ಪೂರ್ತಿ ಎಲ್ಲ ವೀಡಿಯೋನೂ ಕ್ಲಿಯರಾಗಿ ಹಾಕಿದ್ದೀವಿ, ಎಲ್ಲನೂ ನೋಡಿ. ಹಾಗೆ ನಿಮ್ಮ ಅಕ್ಕಪಕ್ಕ ಸ್ನೇಹಿತರುಗಳಿಗೆಲ್ಲ ತೋರಿಸಿ, ಶೇರ್ ಮಾಡಿ.
ಶೇಬೀಸ್.
Santhosh Simha ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳು ಹಾಕ್ತೀವಿ. ಮತ್ತು ವೀಡಿಯೋನ ಪೂರ್ತಿ ನೋಡಿ. ಹಾಗೆ ನಮ್ಮ ಚಾನಲ್ನಲ್ಲಿ ಬರ್ತಕ್ಕಂತಹ ಅಕ್ಕಿ ವೀಡಿಯೋಗಳು ಆಗಲಿ, ಇನ್ನೊಂದಾಗಲಿ, ಸ್ಪೋರ್ಟ್ಸ್ ವೀಡಿಯೋಗಳು ಎಲ್ಲನೂ ನೋಡ್ಬೋದು ನೀವು Santhosh Simha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಮತ್ತು ಆದಷ್ಟು ನಿಮ್ಮ ಸ್ನೇಹಿತರುಗಳಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಈ ಥರ ಅಕ್ಕಿ ಆಡಿರೋ ವೀಡಿಯೋಗಳಿದ್ದರೆ, ಇಲ್ಲ ಅಕ್ಕಿ ಒಳ್ಳೊಳ್ಳೆ ಜೊತೆಗಳು ವೀಡಿಯೋಗಳಿದ್ದರೆ, ಹಕ್ಕಿಗಳಿದ್ರೆ ಅದನ್ನು ವೀಡಿಯೋ ಮಾಡಿ ನನಗೆ ಪರ್ಸ್ನಲಾಗಿ ನೀವು ಕಳಿಸ್ಕೊಟ್ರೆ ನಮ್ಮ ಚಾನಲ್ ಕಡೆಯಿಂದ ಅವನ್ನೆಲ್ಲ ಇಂಥವ್ರ ಮನೆ ಅಕ್ಕಿ ಹಿಂಗೆ ಆಡ್ತು ಅಂತ ಫುಲ್ ಡೀಟೇಲಾಗಿ ಹಾಕಿ ವೀಡಿಯೋನ ಕಳಿಸ್ಕೊಡ್ತೀನಿ. ಯೂಟ್ಯೂಬ್ಗೆ ಹಾಕ್ತೀನಿ, ಎಡಿಟಿಂಗ್ ಎಲ್ಲ ಮಾಡಿ. ದಯಮಾಡಿ ಯಾರಾದ್ರು ನಿಮ್ಮ ಹಕ್ಕಿಗಳು ವೀಡಿಯೋ ಹಾಕಬೇಕು ಅಂದರೆ ನೀವು ವೀಡಿಯೋ ಮಾಡಿ ನನಗೆ ಕಳಿಸ್ಬೋದು. ನಮಸ್ಕಾರ, ನನ್ನ ಹೆಸರು ಪೈಲ್ವಾನ್ Santhosh Simha. ವೀಡಿಯೋನ ಕೊನೆ ತನಕ ನೋಡಿ.
ಶೇರ್ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ 2 ಅವರ್ ಪಾಸಾಗಿ ಆಡ್ತಾರದ್ದು ವಿಡಿಯೋ ಇದು. ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ 3 ಅವರ್ ಪಾಸ್ ಆಗಿದೆ, ಆಡ್ತಾ ಇದೆ. ಶೇರೆ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ 3 ಅವರ್ ಪಾಸಾಗಿ ಆಡ್ತಾರದ್ದು ವಿಡಿಯೋ ಇದು. ಶೇರೆ ಮೈಸೂರು ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ ಆಡ್ತಾರದ್ದು ವಿಡಿಯೋ ಇದು. 4 ಅವರ್ ಪಾಸ್ ಆಗಿದೆ. ಶೇರೆ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ 5 ಅವರ್ ಪಾಸಾಗಿ ಅಕ್ಕಿ ಆಡ್ತಾರದ್ದು ವಿಡಿಯೋ ಇದು.
ಶೇರೆ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ ಆಡ್ತಾರದ್ ವಿಡಿಯೋ. ಶೇರೆ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್ ಶಾಂತಿನಗರ್ ಇವ್ರ ಅಕ್ಕಿ ಆಡ್ತಾರದ್ ವಿಡಿಯೋ ಇದು. ಆಡ್ತಾ ಇದೆ. ಶೇರೆ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ 8 ಅವರ್ ಪಾಸಾಗಿ ತುಂಬ ಚೆನ್ನಾಗಿ ಆಡ್ತಾ ಇದೆ. ಯಾರಾದರೂ ಬಂದು ನೋಡೋರಿದ್ರೆ ನೋಡ್ಬೋದು. ಶೇರೆ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ ಆಡ್ತಾರದ್ ವಿಡಿಯೋ. ಅಕ್ಕಿ ತುಂಬ ಚೆನ್ನಾಗಿ ಆಡ್ತಾ ಇದೆ. ಯಾರಾದರೂ ಬಂದು ನೋಡೋರಿದ್ರೆ ಬಂದು ನೋಡ್ಬೋದು. ಶೇರೆ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ ಆಡ್ತಾರದ್ ವಿಡಿಯೋ ಇದು. ಬಾಜಿ. ಶೇರೆ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ ಆಡ್ತಾರದ್ ವಿಡಿಯೋ ಇದು. ಅಕ್ಕಿ 11 ಅವರ್ ಪಾಸಾಗಿದೆ. ತುಂಬ ಚೆನ್ನಾಗಿ ಆಡ್ತಾ ಇದೆ ಅಕ್ಕಿ. And Waseem, Shere Mysuru loft Waseem and Mohammed ಇವರ ಅಕ್ಕಿ 11 ಅವರ್ ಪಾಸಾಗಿ ಅಕ್ಕಿ ಆಡ್ತಾರದ್ ವಿಡಿಯೋ ಇದು.
ಶೇರ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್, ಶಾಂತಿನಗರ್, ಮೈಸೂರು. ಇವ್ರ ಅಕ್ಕಿ ಆಡ್ತಾ ಇರೋದು ವಿಡಿಯೋ ಇದು. ಶೇರ ಮೈಸೂರು ಲಾಫ್ಟ್ ವಸೀಮ್ ಆ್ಯಂಡ್ ಮೊಹಮ್ಮದ್ ಇವ್ರ ಅಕ್ಕಿ ಫಿನಿಶಿಂಗ್ ಮಾಡಿದೆ. 6:53ಕ್ಕೆ ಅಕ್ಕಿ ಫಿನಿಶಿಂಗ್ ಮಾಡಿದೆ.
ನೋಡಿ, ಈ ಅಕ್ಕಿ ಪಿಲಾಂಕ ಧೂಮ ತುಂಬ ಚೆನ್ನಾಗಿ ಒಳ್ಳೆ ಮೂರು ಸರಿ ಒಳ್ಳೊಳ್ಳೆ ಟೈಮ್ ಅಕ್ಕಿ ಆಡ್ಕೊಟ್ಟಿದೆ. ಎಷ್ಟು ಮೈಸೂರಿಗೆ ಒಂದು ಒಳ್ಳೆ ಹೆಸರು ತಂದಿದೆ. ಈ ಪೂರ್ತಿ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಅಕ್ಕಪಕ್ಕ ನಿಮ್ಮ ಸ್ನೇಹಿತರುಗಳಿಗೂ ಇದನ್ನು ಶೇರ್ ಮಾಡಿ ತೋರಿಸಿ ವಿಡಿಯೋನ. ಹಾಗೆ ಇನ್ನೊಂದೇನು ಅಂದರೆ, ನಿಮ್ಮ ದಾಬ್ಡಿನಲ್ಲೂ ಅಕ್ಕಿ ಆಡಿರೋ ಮತ್ತು ಒಳ್ಳೊಳ್ಳೆ ಅಕ್ಕಿಗಳು ವೀಡಿಯೋಗಳಿದ್ರೆ ನಮ್ಗೆ ಕಳಿಸ್ಕೊಡಿ. Santhosh Simha YouTube ಚಾನಲಿಂದ ಇದನ್ನು ಹಾಕ್ತೀವಿ, ನೋಡಿ.
ವಸೀಮ್ ಮೊಹಮ್ಮದ್ ಇವ್ರು ದಾಬ್ಡಿಗೆ ರೆಫ್ರಿಯಾಗಿ ಬಂದದಂತ ನಮ್ಮ ಅಮೀನ್ ಅವರು ಹಾಗೆ ನಮ್ಮ ಆಸಿಫ್ ಅವರು ಸಹ 12:30 ಗಂಟೆ ಅಕ್ಕಿ ವೀಕ್ಷಣೆನ ಮಾಡಿ ಅಕ್ಕಿನ ಆಟದ ಒಂದು ಮಜಾ ತಗೊಂಡಿದ್ದಾರೆ.
ಸಂತೋಷ ಪಡಿ.
ಒಂದು ಒಳ್ಳೆ ರೆಫ್ರಿ ಕಾರ್ಯನ ನಿರ್ವಹಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಮಿಟಿಯವರಿಂದ ಒಂದು ಸನ್ಮಾನವನ್ನು ಮಾಡ್ತೇವೆ. ಸಲೀಂ ಭಾಯ್ ಆನ್ ಕರೋ.
एकला जा, एकला जा रो शफी.
ಸಲೀಂ ಭಾಯ್ ಆನ್ ಕರೋ.
ಹಾಂ.
ವಿಡಿಯೋ.
ಹಾಂ ಹಾಂ.
ಇವತ್ತು 12 ಗಂಟೆ 30 ನಿಮಿಷ ಅಕ್ಕಿ ಆಡಿದೆ. ನಮ್ಮ ರೆಫ್ರಿಯಾಗಿ ಬಂದಿದ್ದ ನಮ್ಮ ಅಮೀನ್ ಅವರು ಸಹ ಆಗಿರ್ಬೋದು, ಹಾಗೆ ನಮ್ಮ ಆಸಿಫ್ ಅವರು ಆಗಿರ್ಬೋದು, ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಶೇರ ಮೈಸೂರು ಲಾಫ್ಟ್ ವಸೀಮ್ ಮೊಹಮ್ಮದ್ ಇವತ್ತು ಬೆಳಗ್ಗೆ 6 ಗಂಟೆ 20 ನಿಮಿಷಕ್ಕೆ ಅಕ್ಕಿ ಬಿಟ್ಟಿದ್ರು. ಸಂಜೆ 6 ಗಂಟೆ 53 ನಿಮಿಷಕ್ಕೆ ಅಕ್ಕಿ ಫಿನಿಶಿಂಗ್ ಮಾಡಿದೆ. ಟೋಟಲ್ 12 ಗಂಟೆ 33 ನಿಮಿಷ ಆಡಿದೆ ಅಕ್ಕಿ. ಅಕ್ಕಿ ತುಂಬ ಚೆನ್ನಾಗಿ ಆಡಿದೆ. ಬೆಳಗಿಂದ ನೋಡಿದ್ದೀನಿ, 12:30 ಗಂಟೆ ಒಳಗೆ ನೋಡಿದ್ದೀನಿ. ಬೆಳಗಿಂದ ಸೂಪರಾಗಿ ಅಕ್ಕಿ ಆಗಿ ಆಡಿದೆ. ಪಲ್ಲಾದಾದಿರಲಿ ಏನಾದಿರಲಿ ತುಂಬ ಚೆನ್ನಾಗಿ ಆಡಿದೆ. ಇದು ಇನ್ನೊಂದು ಮಾತು ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ಈ ಹೆಣ್ಣು ಈ ವರ್ಷ ಎಲ್ಲರೂ ಮೂರು ಸಲ ಇದು ಮಾಡಿದ್ರೆ, ಹ್ಯಾಟ್ರಿಕ್ ಮಾಡಿದ್ರೆ ಹ್ಯಾಟ್ರಿಕ್ ಹೀರೋ ಅಂತಾರೆ. ಈ ಹೆಣ್ಗೆ ಹ್ಯಾಟ್ರಿಕ್ ಹೀರೋಯಿನ್ ಅಂತ ಹೇಳ್ಬೇಕು ನಾವು. ಯಾಕಂದ್ರೆ ಈ ವರ್ಷ ಮೂರು ರೌಂಡ್ಗೆ ಈ ಅಕ್ಕಿ ಬಿಟ್ಟಿದ್ರು. ಫಸ್ಟ್ ರೌಂಡ್ 11 ಗಂಟೆ 53 ನಿಮಿಷ ಆಡ್ತು ಇದಕ್ಕಿ. ಸೆಕೆಂಡ್ ರೌಂಡ್ಗೆ ಇದೇ ಅಕ್ಕಿ 12 ಗಂಟೆ 22 ನಿಮಿಷ ಆಡ್ತು. ತಿರ್ಗಾ ಇವತ್ತು ಮೂರನೇ ರೌಂಡ್ಗೆ ಅಕ್ಕಿ ಬಿಟ್ಟಿದ್ರು ಇವರು. 12 ಗಂಟೆ 33 ನಿಮಿಷ ಆಡಿದೆ ಅಕ್ಕಿ. ಒಂದಿಂದ ಒಂದು ರೈಸ್ ಮಾಡ್ಕೊಂಡು ಹೋಗಿದೆ ಅಕ್ಕಿ. ಇದು ಹೇಳ್ಬೇಕಾದ್ರೆ ಮೈಸೂರಿಗೆ ಒಂದು ಒಳ್ಳೆ ಹೆಸರು ತಂದು ಕೊಟ್ಟಿದೆ ಇದು ಬರ್ಡ್. ನಾನು ನೋಡಂಗೆ ಒಂದು ವರ್ಷಗೆ ಹ್ಯಾಟ್ರಿಕ್ ಆಗಿ 10 ಗಂಟೆ ಮೇಲೆ ಆಡಿರೋದು ಅಕ್ಕಿ. ಇದು ಒಂದು ಅಕ್ಕಿ ನಾವು ನೋಡಿದ್ದೀನಿ, ಮೂರು ರೌಂಡ್ ಕೌಂಟಿಗೆ ಬಂದಿದೆ. ತುಂಬಾ ಚೆನ್ನಾಗಿ ಅಕ್ಕಿ ಆಡಿದೆ. ಮೈಸೂರಿಗೆ ಒಂದು ಒಳ್ಳೆ ಹೆಸರು ತಂದು ಕೊಟ್ಟಿದೆ. ತುಂಬಾ ಗ್ರೇಟ್ ಬರ್ಡ್ ಇವ್ರು ಬಿಟ್ಟಿದ್ರು ಮೊಹಮ್ಮದ್ ಅವರು. ಅವ್ರ ಟೀಮ್ಗೆ ಎಲ್ಲ ನಾವು ಶುಭಾಶಯಗಳು ಹೇಳ್ತೀವಿ ಸರ್.
ಆಸಿಫ್, तुम्हें एक दो बात बोलो इधर। कट करो बा।